Hi hello friends, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತು ಇನ್ನೊಂದು ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ, ಇವತ್ತು ಬೆಳಗ್ಗೆನೇ ಇನ್ನು ಮಕ್ಕಳಿಗೆ ಟಿಫನ್ ಏನು ಮಾಡಿದೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಅದನ್ನು ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ. ಇನ್ನು ಒಂದೇ ಸಲ nugekayi ಸಾಂಬಾರು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅದರಲ್ಲೇ ನಿಮಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವಿಡಿಯೋನ. ಇನ್ನು ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತೇಳಿ ಹಾಗೆ ನೋಡ್ತಾಯಿರಿ. ನೋಡಿ, ಅವರೆಕಾಯಿ ಬಂದಿತ್ತು, ಅನ್ಸೀಸನ್ ಆದ್ರೂ ನೋಡಿ ಅವರೆಕಾಯಿನ ತೊಗೊಂಬಂದಿದ್ದರು, ಅದಕ್ಕೆ ಅವುಗಳನ್ನ ತಗೊಂಡಿದ್ವಿ. ಯಾವ ಥರ ಇರುತ್ತೆ ಏನೋ ಟೇಸ್ಟ್ ನೋಡಬೇಕು. ಇಲ್ಲೇ ಬಂದ್ಬಿಟ್ಟು nugekayi ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಬೇಳೆನ ಹಾಕ್ತಾಯಿದ್ದೀನಿ. ಆ ಥರ ಒಂದು ಕಪ್ ಇದೆಯಲ್ಲ, ಆ ಕಪ್ಪಲ್ಲಿ ಒಂದು ಕಪ್ಪು ಇಲ್ಲ ಒಂದು ಸ್ವಲ್ಪ ಆ ಥರ ಹಾಕಿದ್ರೆ ನಮಗೆ ಒನ್ ಡೇಗೆ ಸರಿ ಹೋಗುತ್ತೆ ಸಾಂಬಾರು ಅನ್ನೋದು. ಆ ಥರ. ಇಲ್ಲಾಂದರೆ ನಾನು ಕೈಯಲ್ಲಿನೇ ಎರಡು ಸಲ ಹಾಕಿದ್ರೆ ಅದು ಸರಿ ಹೋಗುತ್ತೆ, ಅಂದಾಜು ಮೇಲೆ ಆ ಥರ ಹಾಕೋದು ನಾನು ಆ ಥರ. ಇನ್ನು ಈಗಾಗಲೇ ತುಂಬ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ನಾನು ವಿಡಿಯೋ ಯಾವ ಥರ ಅಂದರೆ ಸಾಂಬಾರು ಹೇಗೆ ಮಾಡ್ತೀನಿ ಏನು ಹೇಗೆ ಅಂತೇಳ್ಬಿಟ್ಟು. ಆದರೂ ಇರಲಿ, ಇನ್ನೂ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಹಿಂದ್ಗಡೆ ಹೋಗಿ ನೆನಪಾದಾಗ ಹೋಗಿ ಹಿಂದ್ಗಡೆ ಏನು ಅಂತ ಹೇಳಿ ಯಾವ ಥರ ಮಾಡೋದೇನು ಅಂತ ಹೇಳಿ ನೋಡೋದಿಲ್ಲ. ಅದಕ್ಕೋಸ್ಕರ ಇಲ್ಲಾದರೆ ಮಾಡಿದಾಗ ಈ ಥರ ಹಾಕ್ತಾಯಿದ್ರೆ ಹಾಗೆ ನೋಡ್ತೀರಾ ಅಂತೇಳ್ಬಿಟ್ಟು ಹಾಕಿದ್ದೀನಿ. ಅಂದರೆ ಎಲ್ಲರೂ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಟೈಪ್ ಮಾಡ್ತಾರೆ. ಅದಕ್ಕೋಸ್ಕರ ಯಾವ ಥರ ಅವ್ರದ್ದು ಯಾವ ಥರ ಟೇಸ್ಟ್ ಬರುತ್ತೆ, ನಾವು ಮಾಡೋದು ಯಾವ ಥರ ಟೇಸ್ಟ್ ಬರುತ್ತೆ ಅಂದರೆ ಅದರಲ್ಲಿ ಬೇಗ ಬೇಗನೆ ಮಾಡೋ ಮೆಥಡ್ ಯಾವ ಥರ ಇರುತ್ತೆ ಏನು ಹೇಗೆ ಅಂತೇಳ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರಲ್ವ, ಅದಕ್ಕೆ ನಾನು ಈ ಥರ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡು ವಿಡಿಯೋನೂ ಶೇರ್ ಮಾಡ್ತೀನಿ. ಮತ್ತು ತುಂಬಾ thank you so much ಎಲ್ಲರೂ ನೋಡ್ತಾ ಇರೋವರು ಎಲ್ಲರೂ. ಬನ್ನಿ ಇವಾಗ ನೋಡಿ, ಹಾಕಿದೆ ಅಲ್ವಾ, ಏನೆಲ್ಲ ಕಟ್ ಮಾಡಿದ ಮೇಲೆ ತೋರಿಸ್ತೀನಿ ಯಾವ ಥರ ಎಲ್ಲ ತರಕಾರಿ ಹಾಕಿದ್ದೀನಿ ಏನು ಹೇಗೆ ಅಂತೇಳ್ಬಿಟ್ಟು. ನೋಡಿ ನಮ್ಮ ಚಿನ್ನ,
ಏನಪ್ಪ ಇವರು ನಿದ್ದೆ ಮಾಡೋಕೆ ಬಿಡೋದಿಲ್ಲ. ನೈಟ್ ಎಲ್ಲ ಕಾವಲು ಕಾತ್ಕೊಂಡು ಇದ್ದಿದ್ದು ಆಯ್ತು. ಇವಾಗಲಾದ್ರೂ ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ ಅಂದ್ರೆ ಅದಕ್ಕೂ ಬಿಡ್ತಾ ಇಲ್ಲ.
ನೋಡಿ ನಮ್ಮ ಚಿನ್ನಗೆ ನಿದ್ದೆನೇ ಇಲ್ವಂತೆ, ಅದಕ್ಕೆ ಪಾಪ ನಿದ್ದೆ ಮಾಡ್ತಾ ಇದೆ.
ಏನಪ್ಪ ಮಾಡೋದು, ನಾನು ನಿದ್ದೆ ಮಾಡ್ತಾ ಇದ್ರೆ ವಿಡಿಯೋ ಮಾಡ್ತಾ ಇದ್ದಾರೆ, ಯಾರಾದ್ರೂ ನೋಡಿದ್ರೆ ಏನು ಇವರು ತಿನ್ನೋದು ಯಾವಾಗಲೂ ಮಲಗೋದು ಅಂತ ಅನ್ಕೊಳ್ಳಲ್ವಾ? ನೈಟ್ ಎಲ್ಲ ಸೆಕ್ಯೂರಿಟಿ ತರ ಕಾವಲು ಕಾತ್ಕೊಂಡು ಇದ್ದಿದ್ದಾಯ್ತು ಮನೆಯೆಲ್ಲಾನು. ಇವಾಗಲಾದ್ರೂ ಮಲ್ಕೊಳ್ಳೋಣ ಅಂದ್ರೆ ಈಗಲೂ ಬಿಡ್ತಾ ಇಲ್ವಲ್ಲಪ್ಪ.
ಸರಿ ಸರಿ, ಮಲ್ಕೋ, ಚೆನ್ನಾಗಿ ನಿದ್ದೆ ಮಾಡು. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ನೋಡಿ nugekayiನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಕಾಂಬಿನೇಷನ್ನು ಆಲೂಗಡ್ಡೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟೂ ಚೇಂಜ್ ಆಗುತ್ತೆ, ಚೆನ್ನಾಗಿರುತ್ತೆ. ಒಂದ್ಸಲ ನೀವು ನೋಡಿ. ನನಗೆ ಈ ಥರ ಚಾಕುನಲ್ಲಿ ಈ ಥರ ಕಟ್ ಮಾಡೋದೇ ಇಷ್ಟ. ಕಾಲು ಕೆಳಗೆ ಚಾಕು ಹಾಕ್ಕೊಂಡು ಈ ಥರ ಕಟ್ ಮಾಡಿದ್ರೆ ಅಂದರೆ ರೂಢಿ ಆಗಿದೆ, ಇಷ್ಟ ಅಂತಲ್ಲ, ಆ ಥರನೇ ರೂಢಿ ಆಗಿಬಿಟ್ಟಿರೋದು. ಇವಾಗ ಹಾಗೆ ಈ ಥರ ಕೆಲವೊಂದು ಕಟ್ ಮಾಡೋವು ಇರ್ತವೆ, ಹಾಗೆ ಆ ಥರ ಕಟ್ ಮಾಡೋವು ಗಟ್ಟಿಯಾಗಿರೋವು, ಆ ಥರನೂ ಕಟ್ ಮಾಡಬೇಕಾಗತ್ತಲ್ವ, ಆ ಥರ. ಮತ್ತು ಬೇರೆ ಥರ ಚಾಕು ಎಲ್ಲ ಇರುತ್ತಲ್ವ, ಅವುಗಳಲ್ಲೆಲ್ಲ ಕಟ್ ಮಾಡೋಕ್ಕಾಗೋದಿಲ್ಲ, ಇದೇ ರೂಢಿ ಆಗಿಬಿಟ್ಟಿದೆ. ನೋಡಿ, nugekayi ಆಲೂಗಡ್ಡೆ ಎಲ್ಲನೂ ಕಟ್ ಮಾಡಿ ಎಲ್ಲ ನೀಟಾಗಿ ತೊಳೆದು ಇವಾಗ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಕುಕ್ಕರಲ್ಲಿ ಬಂದ್ಬಿಟ್ಟು ತೊಗರಿಬೇಳೆ ಹಾಕಿದ್ದೀನಿ, ಹಾಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಒಂದೆರಡು 4 ಟೊಮೊಟೊ ಹಾಕಿದ್ದೀನಿ. ಇವಾಗ ಬಂದ್ಬಿಟ್ಟು ಆಲೂಗಡ್ಡೆ nugekayi ಹಾಕಿದ್ದೀನಿ. ಇವಾಗ ಇದಕ್ಕೆ ತರಕಾರಿ ಸಾಂಬಾರು ಪೌಡರ್ನ ಹಾಕ್ಕೊಳ್ಳೋವಂಥದ್ದು. ಹಾಗೆ ತರಕಾರಿ ಸಾಂಬಾರು ಪೌಡರಲ್ಲಿ ಸ್ವಲ್ಪ ಖಾರನೂ ಇದೆ, ಆದರೆ ಸ್ವಲ್ಪ ಕಡಿಮೆ ಆಗಿದೆ ಅಂತ ಸ್ವಲ್ಪ ಖಾರ ಪುಡಿ ಹಾಕಿದ್ದೀನಿ. ಹಾಗೆ ಅರಿಶಿನ ಪುಡಿ, ಇದಕ್ಕೆ ನೀರನ್ನ ಸೇರಿಸ್ಕೊಂಬಿಟ್ಟು ನಾವು 2 ವಿಸಿಲ್ಸು ಬರೋ ತನಕ ಕುಕ್ ಮಾಡ್ಕೋಬೇಕಾಗತ್ತೆ. nugekayi ಸಾಂಬಾರಿಗೆ ನಾನು ಮೊದಲೆಲ್ಲನೂ ಮಿಕ್ಸಿಗೆಲ್ಲ ಹಾಕ್ಬಿಟ್ಟು ಎಲ್ಲನೂ ಮಾಡ್ತಾಯಿದ್ದಿದ್ದಂಥದ್ದು. ಮಿಕ್ಸಿ ಆಗಲಿ ಗ್ರೈಂಡರ್ ಆಗಲಿ ರುಬ್ಬೋದಾಗಲಿ ಈ ಥರ ಮಾಡಿಕೊಂಡು ಅದನ್ನಿಗೆ ಮಸಾಲೆ ಎಲ್ಲನೂ ಹಾಕ್ತಾಯಿದ್ದಂಥದ್ದು. ಇವಾಗ ಕ್ವಿಕ್ಕಾಗಿ ಬೇಗನೆ ಆಗಬೇಕು ಅಂದರೆ ಈ ಥರ ಎಲ್ಲವನ್ನು ಹಾಕಿ ಕುದಿಸ್ಕೊಂಡು ಈ ಥರ ಮಾಡಿದ್ರೆ ಬೇಗನೂ ಆಗುತ್ತೆ, ಸಾಂಬಾರು ಟೇಸ್ಟೂ ಚೆನ್ನಾಗೇ ಇರುತ್ತೆ. ಅದೊಂಥರ ಟೇಸ್ಟ್ ಬರುತ್ತೆ, ಇದೊಂಥರ ಟೇಸ್ಟ್ ಬರುತ್ತೆ, ಇದೂ ಚೆನ್ನಾಗಿರುತ್ತೆ. ಮುದ್ದೆಗೆ ರೈಸ್ಗೆ ತುಂಬಾ ಚೆನ್ನಾಗಿರುತ್ತೆ ತುಪ್ಪ ಹಾಕ್ಕೊಂಡು ಆ ಥರ ಎಲ್ಲನೂ ತಿಂದರೆ. ಇವಾಗ 2 ವಿಸಿಲ್ಸ್ ಎಲ್ಲನೂ ಬಂತು. ಇನ್ನು ಅವುಗಳಲ್ಲಿ ಟೊಮೊಟೊ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಹಾಕಿದ್ದೆ ಅಲ್ವ, ಅದನ್ನು ತೆಗೀತಾ ಇದ್ದೀನಿ. ಇನ್ನು ಟೊಮೊಟೊ ಎಲ್ಲ ಹಾಗೆ ಹಾಕಿದ್ದೆ, ಹಾಗೆ ಕಟ್ ಮಾಡಿನೂ ಹಾಕ್ಕೋಬೋದು. ಇನ್ನು ನಮ್ಮವರು ಟೊಮೊಟೊ ಪೀಸಸ್ ಎಲ್ಲ ಜಾಸ್ತಿ ಸಿಗ್ತಾಯಿದ್ರೆ ಅದನ್ನೆಲ್ಲ ಪಕ್ಕಕ್ಕೆ ಎತ್ತಿ ಎತ್ತಿ ಇಡ್ತಾ ಇರ್ತಾರೆ. ಅದಕ್ಕೆ ರುಬ್ಬೋ ಥರ ಅದನ್ನು ಎಲ್ಲನೂ ಹಾಗೆ ಹಾಕ್ಬಿಟ್ಟು ಪಕ್ಕಕ್ಕೆ ಇಟ್ಕೊಂಡು ಚೆನ್ನಾಗಿ ಕೈಯಲ್ಲೇ ಆಗಲಿ ಮಿಕ್ಸಿಗಾಗಲಿ ಸ್ಮ್ಯಾಶ್ ಮಾಡ್ಕೊಂಬಿಟ್ಟು ಹಾಕ್ಕೊಂಡ್ರೆ ಆವಾಗ ನಮಗೆ ಸಾಂಬಾರಿಗೆ ಟೊಮೊಟೊ ಹಾಕ್ದಂಗೂ ಇರುತ್ತೆ, ಅವ್ರಿಗೆ ಕೈಗೆ ಸಿಗ್ದಂಗೂ ಇರುತ್ತೆ ಆ ಥರ. ನೋಡಿ, ಅದ್ರ ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಹಾಕಿ ಅದಕ್ಕೆ ನೀರನ್ನ ಹಾಕಿ ಇವಾಗ ಸಾಂಬಾರಿಗೆ ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ. ಇದೇ ಥರನೇ ಸ್ವಲ್ಪ ಬೇಗನೆ ಆಗಿಬಿಡುತ್ತೆ ಈ ಥರ ಮಾಡಿದ್ರೆ. ಇನ್ನು ಮೊದಲಾದರೆ ರುಬ್ಬಿ ಎಲ್ಲ ಮಾಡ್ತಾಯಿದ್ದಿದ್ದಂಥದ್ದಲ್ವ, ಆವಾಗಲಾದರೆ ಟೈಮೆಲ್ಲ ತುಂಬಾ ಇರ್ತಾಯಿತ್ತು. ಆರಾಮಾಗಿ ರುಬ್ಬಿ ಸಾಂಬಾರು ಮಾಡಿ ಮುದ್ದೆ ಮಾಡಿ, ಒಲೆಯಲ್ಲಿ ಮುದ್ದೆ ಸಾಂಬಾರು ಏನೇ ಆಗಲಿ ಒಲೆಯಲ್ಲಿ ಮಾಡ್ತಾಯಿದ್ದಿದ್ದು, ಹಾಗೆ ರುಬ್ಬಿ ಮಾಡ್ತಾಯಿದ್ದಿದ್ದು. ಆವಾಗ 9:30 10 ಗಂಟೆ ಆ ಥರ ಈ ಎರಡು ಕೆಲಸನ ಮಾಡಿ ಮುಗಿಸಿದ್ರೆ ಸಾಕಾಗ್ತಾಯಿತ್ತು. ಇವಾಗ ಆ ಥರ ಅಲ್ವಲ್ಲ, ನಾವು ತಿಳ್ಕೊಂಡಿದ್ದೀವಂದರೆ ಆಗೋಗ್ಬಿಡಬೇಕು. ಇವಾಗ ಅಕಸ್ಮಾತ್ ಒಂದು 10 ಮಿನಿಟ್ಸು 15 ಮಿನಿಟ್ಸ್ ಒಳಗಡೆ ಏನಾದರೂ ಆಗಿಬಿಡ್ಬೇಕು. ಅಂದರೆ ಈಗಿನ ಕೆಲಸಗಳು ಹಾಗೇ ಇದ್ದಾವೆ, ಹಾಗೇ ಸ್ಕೂಲು ಕಾಲೇಜಿಗೆ ಹೋಗೋ ಟೈಮೂ ಹಾಗೇ ಇದೆಯಲ್ಲ. ನಾವು ಹೋಗ್ತಾ ಇದ್ದಾಗ 10:20ಗೆ ಬೆಲ್ ಆಗ್ತಾಯಿದ್ದಿದ್ದು, ನಾವು ಮನೆ ಬಿಡ್ತಾಯಿದ್ದಿದ್ದು 9:30ಗೆ ಮನೆ ಬಿಡ್ತಾಯಿದ್ದಿದ್ದು. ಹಾಗೆ ಆರಾಮಾಗಿ ಮಾತಾಡಿಕೊಂಡು ಜೊತೆಯಲ್ಲೆಲ್ಲನೂ ಇರ್ತಾಯಿದ್ರಲ್ಲ ಕ್ಲಾಸ್ಮೇಟ್ಸು, ಅವ್ರ ಜೊತೆಯಲ್ಲೆಲ್ಲ ಹೋಗಿ ಬರ್ತಾಯಿದ್ದಿದ್ದಂಥದ್ದು. ಅರ್ಧ ಗಂಟೆ ಮುಂಚೆ ಹೋಗ್ತಾಯಿದ್ವಿ. ಆ ಥರ ಎಲ್ಲ ಇರ್ತಾಯಿತ್ತು. ಇವಾಗ ಆ ಥರ ಆಗೋದಿಲ್ವಲ್ಲ. ಅವಾಗ ಬಾಕ್ಸು ಏನೂ ಎತ್ಕೊಂಡು ಹೋಗ್ತಾ ಇರಲಿಲ್ಲ. ಬೆಳಗ್ಗೆ ತಿಂದ್ಬಿಟ್ಟು ಹೋದರೆ ಮತ್ತೆ ಸಾಯಂಕಾಲನೇ ಬಂದು ತಿಂತಾಯಿದ್ದಿದ್ದಂಥದ್ದು. ಆ ಥರ ಎಲ್ಲ ಇರ್ತಾಯಿತ್ತು. ಇವಾಗ ಆ ಥರ ಅಲ್ವಲ್ಲ, ಮಕ್ಕಳು ಚೇಂಜ್ ಆಗಿಬಿಟ್ಟಿದ್ದಾರೆ, ನಾವೂ ಚೇಂಜ್ ಆಗಿಬಿಟ್ಟಿದ್ದೀವಿ. ಇನ್ನು ಇಲ್ಲಿ ಬನ್ನಿ, ಒಗ್ಗರಣೆ ಆಗಿಬಿಟ್ಟೆ ಹಾಗೆ ನಿಮ್ಮ ಜೊತೆ ಮಾತಾಡ್ತಾ. ಇನ್ನು ಬೇರೆ ಪಾತ್ರೆ ಇಟ್ಕೊಂಡು ಅದರಲ್ಲಿ ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಜೊತೆಗೆ ಕರಿಬೇವನ್ನ ಹಾಕ್ಕೊಂಡು ಮತ್ತು ಅದೆಲ್ಲನೂ ಕಲರ್ ಚೇಂಜ್ ಆಗಿದ್ದಾದಮೇಲೆ ಇವಾಗ nugekayi ಅದನ್ನೇನು ನಾವು ಕೋಲಲ್ಲಿ ಈ ಥರ ಸ್ಮ್ಯಾಶ್ ಮಾಡೋದು ಆ ಥರ ಏನು ಮಾಡಬಾರ್ದಲ್ವ, nugekayi ಬೇಕಲ್ವ. ಮತ್ತು ಅದು ಕುದಿಸಿ ಇಟ್ಕೊಂಡಿರೋಂಥ ಬೇಳೆ, nugekayi ಇವುಗಳನ್ನ ಎಲ್ಲನೂ ಅದಕ್ಕೆ ಸೇರಿಸಿ ಇವಾಗ ನಾವು ಹುಣಸೆ ಹಣ್ಣು ಮತ್ತು ಬೆಳ್ಳುಳ್ಳಿ, ಟೊಮೊಟೊನ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ನನಗಂತೂ ಚೆನ್ನಾಗಿ ಕುದಿದ್ರೇ ಸಾಂಬಾರು ಟೇಸ್ಟ್ ಬರುತ್ತೆ ಅಂತ ನನ್ನ ಅನಿಸಿಕೆ. ಕೆಲವರೆಲ್ಲನೂ ಇಳಿಸೋ ಟೈಮಲ್ಲಿ, ಅಂದರೆ ಕೆಲವರೇನು ನಾವೂ ಹಾಗೆ ಮಾಡ್ತಾಯಿದ್ವಿ, ನಮ್ಮಮ್ಮ ಹಾಗೆ ಮಾಡ್ತಾಯಿದ್ದಿದ್ದು, ನಾವು ಮೊದಲೆಲ್ಲ ಹಾಗೆ ಮಾಡ್ತಾಯಿದ್ದಿದ್ದು. ಇನ್ನೇನು ಸ್ವಲ್ಪ ಹೊತ್ತಿಗೆ ಎಲ್ಲ ಬೆಂದಿದೆ, ಇನ್ನೇನು ಸ್ವಲ್ಪ ಹೊತ್ತಿಗೆ ಇಳಿಸ್ಕೋಬೇಕು ಅಂದಾಗ ಆವಾಗ ಒಗ್ಗರಣೆನ ಹಾಕ್ತಾಯಿದ್ದಂಥದ್ದು. ಇವಾಗ ಅಂದರೆ ಅದು ಸ್ವಲ್ಪ ಹಸಿ ಹಸಿಯಾಗಿ ಅಂತ ಅನಿಸುತ್ತೆ ನನಗೆ. ಇವಾಗ ಒಗ್ಗರಣೆ ಜೊತೆ ಸಾಂಬಾರು ಚೆನ್ನಾಗಿ ಕುದ್ದಿದ್ರೆ ಅದ್ರ ಜೊತೆ ಎಲ್ಲನೂ ಮಿಕ್ಸ್ ಆಗುತ್ತಲ್ವ, ಟೇಸ್ಟೂ ಚೆನ್ನಾಗಿ ಬರುತ್ತೆ ಅಂತ. ಅದೊಂಥರ ಟೇಸ್ಟ್ ಬರುತ್ತೆ, ಇದೊಂಥರ ಟೇಸ್ಟ್ ಬರುತ್ತೆ. ಅದು ಚೆನ್ನಾಗೇ ಇರುತ್ತೆ, ಇದೂ ಚೆನ್ನಾಗೇ ಇರುತ್ತೆ. ಒಂದೊಂದು ಒಂದೊಂದು ಥರ ಅಲ್ವಾ, ಆ ಥರ. ಇವಾಗ ಸ್ವಲ್ಪ ಒಂದು 5 ಮಿನಿಟ್ಸ್ ಆ ಥರ ಚೆನ್ನಾಗಿ ಕುದಿಸ್ತೀನಿ. ನಾವು ನೀರನ್ನ ನೋಡಿಕೊಂಡು ಹಾಕ್ಕೋಬೇಕು, ನಮಗೆ ಸಾಂಬಾರು ಎಷ್ಟು ಬೇಕು ಏನು ಹೇಗೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಕಡೆ ಸಾಂಬಾರೂ ಆಯಿತು. ಇನ್ನೊಂದು ಕಡೆ ನಾನು ಬೆಳಗ್ಗೆ ಅದೇ ಮಕ್ಕಳಿಗೇನೋ ಮಾಡಿಕೊಟ್ಬಿಟ್ಟಿದ್ದೆ, ಅದಕ್ಕೆ ರೈಸು ಮರ್ತೋದೆ ಇದು ಮಾಡೋದು ಅಂತ. ಇವಾಗ ರೈಸ್ಗೆ ಅಂತ ಹೇಳಿ ಇವಾಗ ಇಟ್ಟಿದ್ದೀನಿ. ಹಾಗೆ ಒಂದು ಕಡೆ ಮುದ್ದೆನೂ ಆಯಿತು ನೋಡಿ. ಇನ್ನು ಮುದ್ದೆ ಕಟ್ಟಬೇಕು. ಮುದ್ದೆನೂ ಕಟ್ಟಿ ಇನ್ನು ಸಾಂಬಾರೂ ಆಗೋಯ್ತು, ಇನ್ನು ಸ್ವಲ್ಪ ಹೊತ್ತಿಗೆ ರೈಸೂ ಆಗೋಗುತ್ತೆ. ಇನ್ನು ಅವರು ಸ್ನಾನ ಮಾಡಿಕೊಂಡು ಬಂದರೆ, ಸ್ನಾನ ಮಾಡ್ಕೊಳ್ಳೋಕೆ ಹೋದ ತಕ್ಷಣವೇ ನಾನೆಲ್ಲನೂ ಇಟ್ಬಿಡ್ತೀನಿ. ಮತ್ತು ಅವರೇ ಇಟ್ಕೊಂಡು ತಿನ್ನೋ ರೂಢಿ ಅವರಿಗೆ. ಮೊದಲಾದರೆ ಇದು ಮುದ್ದೆ ಕೋಲು ಇರ್ತಾಯಿತ್ತಲ್ವ, ಅದಕ್ಕೆ ಹಾಕ್ಕೊಂಡು ಮುದ್ದೆ ಇದನ್ನು ಮಾಡ್ತಾ ಇದ್ದಂಥದ್ದು. ಇವಾಗ ನಾವು ಸ್ವಲ್ಪ ಸ್ವಲ್ಪನೇ, ಅವಾಗಾದರೆ ಒಂದು ಐದಾರು ಮುದ್ದೆ, ಐದಾರು ಮುದ್ದೆನೂ ಅಲ್ಲ, ಮನೇಲಿ ಎಷ್ಟು ಜನ ಇರ್ತಾರೆ ಅದು ಅಷ್ಟಕ್ಕೂ ಒಂದೊಂದು ಮುದ್ದೆ ಮತ್ತು ಎಕ್ಸ್ಟ್ರಾ 1.5 ಮುದ್ದೆ, 2 ಮುದ್ದೆ ಆ ಥರ ಎಕ್ಸ್ಟ್ರಾ ಮಾಡ್ತಾಯಿದ್ದಿದ್ದಂಥದ್ದು. ಆವಾಗ ಅಷ್ಟಷ್ಟು ಮಾಡ್ತಾಯಿದ್ವಿ ನಾವು ಚಿಕ್ಕವರಿದ್ದಾಗೆಲ್ಲ. ಇವಾಗೆಲ್ಲ ಒಂದು ಮುದ್ದೆ, ಒಂದು ಅಷ್ಟು ದಪ್ಪ ಮುದ್ದೆ ಆದ್ರೇ ಸಾಕು ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಈ ಥರ ಮಾಡ್ಕೊಳ್ಳೋಂಥದ್ದು. ನಮ್ಮದು ದೊಡ್ಡದು ಚಕ್ಕೆ ಮಣೆ ಥರ ಇತ್ತು ಈ ಥರ ಮುದ್ದೆ ಮಾಡೋದಕ್ಕೆ ಅಂತ ಎಲ್ಲ ಮನೆಯಲ್ಲಿ ಅದರಲ್ಲೇ ಮಾಡ್ತಾಯಿದ್ದಿದ್ದು ನಾವು ನೆನಪು ಬಂದಾಗಿಂದನೂ. ಆ ಥರ ಒಂದೊಂದು ಒಬ್ಬೊಬ್ರ ಹತ್ರ ಕಲ್ಲೂ ಇರುತ್ತೆ ರೌಂಡಾಗಿ ಆ ಥರ ಎಲ್ಲ. ಆವಾಗ ಹಳೆ ಕಾಲ ಎಲ್ಲನೂ ಹೊರಟೋಯ್ತು, ಇವಾಗ ಹೊಸ ಕಾಲ ಆಗಿಬಿಟ್ಟಿದೆ. ಮತ್ತು ಅದೆಲ್ಲ ಆಗಿ ಅವ್ರೂ ತಿಂದು ಅವ್ರೂ ಮತ್ತು ಕೆಲಸಕ್ಕೆಲ್ಲನೂ ಹೋಗಿ ಇನ್ನು ನನ್ನ ರೊಟೀನ್ ಇರುತ್ತಲ್ವ, ಬಟ್ಟೆ ಕಟ್ ಮಾಡೋದು, ಸ್ಟಿಚ್ ಮಾಡೋದು, ಹಾಗೆ ಈ ಥರ ಯಾರಾದರೂ ಐಬ್ರೋಗೆ ಬಂದರೆ ಐಬ್ರೋ ಮಾಡೋದು, ಈ ಥರನೇ. ಇನ್ನು ನಾನು ಏನು ಆಚೆ ಅಲ್ಲೂ ಇಲ್ಲೂ ಹೋಗೋ ಇದೇನಿಲ್ಲ, ಅಂದರೆ ಪಾರ್ಲರು ಇದು ಐಬ್ರೋಗೆ ಎಲ್ಲನೂ ಮನೆ ಹತ್ರನೇ ಇಟ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ನಾನು ನಾರ್ಮಲಾಗಿ ಮನೆಯಲ್ಲೇ ಇದ್ದ ಹಾಗೆ ಇರ್ತೀನಿ. ಇನ್ನು ಮನೆ ಹತ್ರನೇ ಐಬ್ರೋಗೂ ಬರ್ತಾರೆ, ಎಲ್ಲನೂ ಇಟ್ಕೊಂಡಿದ್ದೀನಿ ಅಲ್ವಾ, ಸಿಂಪಲಾಗಿ ಪಾರ್ಲರ್ ಥರ. ಈ ಥರ ನಾನು ಮಾಡಿ ಕಳಿಸುವಂಥದ್ದು. ಇನ್ನು ನನ್ನ ಜೊತೆಗೆ ಎಲ್ಲರೂ ಹೊರ್ಟೋದ್ರೂ ನನ್ನ ಜೊತೆಗೆ ನಮ್ಮ ಚಿನ್ನ ಇರುತ್ತೆ. ನಾನು ಫ್ರಾಕು ಎಲ್ಲನೂ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಹೇಳಿದೆ ಅಲ್ವಾ, ಆ ಫ್ರಾಕು ಮತ್ತು ಆ ಹುಡುಗಿ ಅದೇನು ಬೇಕಾಗಿಲ್ಲ, ನಂದು ಸ್ಟಿಚ್ ಮಾಡಿಕೊಡು ಸಾಕು ಅಂತ ಹೇಳಿ ಹೇಳಿದ್ರು. ಸರಿ ಅಂತ ಇವಾಗ ಆ ಹುಡುಗಿ ಬಂದ್ಲಲ್ವ, ಆ ಹುಡುಗಿನೇ ನೋಡಿ ಇದು ಅದು ಇದನ್ನು ಓತಿಕೆತ ಅಂತಾರಲ್ವ, ಅದರಲ್ಲಿ ಸಣ್ಣದು, ಅದನ್ನು ಸಾಯಿಸಿ ತಿನ್ನೋಕ್ಕೆ ಟ್ರೈ ಮಾಡ್ತಾಯಿದೆ ನೋಡಿ, ನುಂಗೋಕ್ಕಾಗಲಿಲ್ಲ, ಆ ಥರ ಎಲ್ಲ ಮಾಡ್ತಾಯಿದೆ ಅದು. ಹಾಗೆ ಅದನ್ನು ಒಂದು ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡೆ. ಮತ್ತು ಅದು ಅದರಲ್ಲೇ ಅರ್ಧದಲ್ಲೇ ಇದ್ದೋಯ್ತು ಫ್ರಾಕು ಸ್ಟಿಚ್ ಮಾಡೋದು.
ನೋಡಿ ಫ್ರೆಂಡ್ಸ್, nugekayi ಸಾಂಬಾರು ಮತ್ತು ರೈಸು. ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಮತ್ತು ತೋರಿಸ್ತೀನಿ ನೋಡಿ. nugekayi ಸಾಂಬಾರು ಮತ್ತು ಸ್ವಲ್ಪ ರೈಸು ಹಾಗೆ ತುಪ್ಪ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ.
ಈ ಥರ ಈಸಿಯಾಗಿ ನಾವು nugekayi ಸಾಂಬಾರನ್ನ ಮಾಡ್ಬೋದು. ನೀವು ಟ್ರೈ ಮಾಡಿ.
ಒಂದ್ಸಲ ಟ್ರೈ ಮಾಡಿ, ಈಸಿಯಾಗಿ ಬೇಗನೆ ಆಗೋಗುವಂಥದ್ದು. ಇನ್ನು ಅವರು ಹೇಳಿದೆ ಅಲ್ವ ಈ ಹಿಂದೆ ವಿಡಿಯೋದಲ್ಲಿ ಫ್ರಾಕ್ನ ಸ್ಟಿಚ್ ಮಾಡೋದು ತೋರಿಸ್ತೀನಿ ಅಂತ, ಅದು ಆಗಲಿಲ್ಲ. ಮತ್ತು ಅವರು ಲೇಟಾಗಿ ಮಾಡ್ತಾರೆ ಅಂತ ಹೇಳಿದ್ರಲ್ವ, ಅದಕ್ಕೆ ಸುಮ್ಮನೆ ಇದ್ದೋದೆ. ಇನ್ನು ಅವತ್ತು ಹೇಳಬೇಕು ಅಂದರೆ ಸ್ವಲ್ಪ ಬ್ಯುಸಿನೂ ಇದ್ದೆ, ಬಟ್ಟೆ ಸ್ಟಿಚಿಂಗು ಎಲ್ಲನೂ ಅರ್ಜೆಂಟಾಗಿ ಮಾಡಿಕೊಡುವಂಥದ್ದು. ಇನ್ನು ಅದೆಲ್ಲ ಮಾಡ್ತಾ ಮಾಡ್ತಾನೆ ನೋಡಿ ಮಳೆ ಕೂಡ ಎಷ್ಟು ಜೋರಾಗಿ ಮಳೆ ಬರ್ತಾಯಿದೆ. ಮಳೆಗೂ ಸ್ಟಾರ್ಟ್ ಆಯಿತು. ಇನ್ನು ಸಾಯಂಕಾಲ ಆಗ್ತಾ ಆಗ್ತಾ ಇನ್ನು ಮಳೆ ಜೋರು ಆಯಿತು ತುಂಬಾ. ಇನ್ನು ಮಕ್ಕಳು ಇನ್ನೂ ಬಂದಿರಲಿಲ್ಲ, ಅವರು 6 ಆ ಥರ ಎಲ್ಲ ಬರೋದು. ನೋಡಿದ್ರಲ್ಲ nugekayi ಸಾಂಬಾರು ಯಾವ ಥರ ಮಾಡಿದೆ ಏನು ಅಂತ ಹೇಳ್ಬಿಟ್ಟು ಹಾಗೆ ಟ್ರೈ ಮಾಡಿ ಒಂದ್ಸರಿ ನೀವು. ಅಂದರೆ ಎಲ್ಲರೂ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಈ ಥರ ಮಾಡ್ತೀನಿ. ಒಂದ್ಸರಿ ಟ್ರೈ ಮಾಡಿ.
ನೀವು ಮಾಡ್ತೀರೇನೋ ಇದೇ ಟೈಪು, ಏನಾದರೂ ಚೇಂಜಸ್ ಇದ್ದರೆ ಮಾಡ್ಕೊಳ್ಳಿ ಆ ಥರ. ನೀವು ಯಾವ ಥರ ಮಾಡ್ತೀರಿ ಏನು ಅಂತ ಕಾಮೆಂಟ್ ಮಾಡಿ ಯಾಕೆ ಏನಾದ್ರೂ. ನೋಡಿ, ಸಾಯಂಕಾಲ ಪೂಜೆನೂ ಈ ಥರ ಸಿಂಪಲಾಗಿ ಮಾಡಿದೆ. ನೋಡಿ, ನಮ್ಮ ಊರಲ್ಲಿ ಗಂಗಮ್ಮ ಮೆರವಣಿಗೆ ಇತ್ತು ಅಂತ ಹೇಳ್ಬಿಟ್ಟು ಪಟಾಕಿನ ಹೊಡಿತಾಯಿದ್ರು. ಇದಾಗಿರುತ್ತೆ ಇವತ್ತಿನ ವಿಡಿಯೋ. I hope ಇಷ್ಟ ಆಗಿದೆ ಕೆಲವ್ರಿಗಾದರೂ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿ ಇಷ್ಟುವರೆಗೂ ನೋಡಿದವ್ರಿಗೆ ತುಂಬಾ thank you so much.